ಈಗ ನಮ್ಮ ನಾವೊಂದು ಎಲ್ಲರೂ ಸೇರಿ ಒಂದು ಇವರನ್ನು
ಬಲೆ ಬಲೆ ಬಲೆಯೇ ದಾದಿ ತೂಬಿಲಿ ಬಲೆ.
ಅವೇ ಅದರ ಮುಕ್ಕಳ ಚೊರಣಿ ಪಾತ್ರಿಂಚಿ ಸಾವತ ಗಿರಾಕಿ ಮರಯ್ಯೋ.
ನೀವು ನಮ್ಮೊಂದಿಗೆ ಸೆಣಸಾಟಕ್ಕೆ ಬರುವುದಾದರೆ ಹೇಳಲಿಕ್ಕಿರುವ ಇರುವಂತದ್ದು.
Subscribe rajeshmadanthyar YouTube channel.
ಹೌದಾನೆ.
ಹಾ, ಇದು ಫ್ರಿಜ್ಜಲ್ಲಿ ಇರುದು ಅದೇನಾ?
ನೋಡಿ, ಹೌದು.
ಹ್ಮ್ ಹ್ಮ್ ಅಂದು.
ಫಸ್ಟ್ ಇಷ್ಟ ಆಗಿರೋದು ಮೈಸೂರು ಪಾಕ್.
ಇನ್ನೊಮ್ಮೆ ಕೊಡಿ, ಅದು ಫೋಟೋ ಬರಲಿಲ್ಲ.
ಎಂಚಿನ ಹರೀಶನ್ನ ಕ್ಯಾಮರಾಮನ್.
ಬೀಡಿ ಹ್ಮ್ ಸಾಕು.
ಫೋಟೋ ಗೆತ್ಸೋಡ.
ಯಾವ್ದು ಇಷ್ಟ ನಿಮಗೆ?
ತುಮಿನಾಡು ಕಾಲ್ ಮಂತ್ ಬಂಡೇರಿ ಇಂಚ ಇಂಚ ವಿಷಯ ಅಂದ್ರೆ ಆ ಜನಕ್ಕೆ ಭಾರಿ ಬೇಜಾರನ್ಗೆ ಬೇಜಾರು ಒಂಜಿ ಪೂರ ಪ್ರಿಪರೇಷನ್ ಮಂತೊಂದು ಇತ್ತೇರಿಗೆ. I ಬೊಕ್ಕ ರಾಜ್ ಬಿ ಶೆಟ್ಟಿ ಬಂಡೇರಿಗೆ ಓಕೆ ಒಂಜಿ ಕೆಲಸ ಅನ್ಪುಗ ಅವ್ಲು ಒಂಜಿ ಒನ್ ಲೈನರ್ ಪಲ್ಲೆ ಐಟೆ ನಮ್ಮ ಒಂಜಿ ದಾಲ ಮೂವಿ ಮನ್ಪರ ಆಪುಣ ತೂಕ ಅಂದ್ ಈ ಒಂಜಿ ಬೇ
ಊಟ ಮಾಡ್ಬೋದಲ್ಲ? ಹಾ, ದೀಪ ಟಿಶ್ಯೂ ಕೊಡ್ತೀನಿ. ನೀರು ಬೇಕಲ್ಲ? ನೀರು ಬೇಕು, ನೀರು.
ಎಲ್ಲ ಲೇಟಾ ಮ್ಯಾಚ್? ಲೇಟ್ ಸೆಕೆಂಡ್ ಮ್ಯಾಚ್.
ನಮ್ಮ ಜವನಿಯರು ಬರ್ತೀರು.
ಭಯಂಕರ.
ವಿಡಿಯೋ ವಿಡಿಯೋ ಇಲ್ಲ ಬರಲಿ. ಹೆಚ್ಚಿನ ವಿಡಿಯೋ.
ಮೂಲಂಜಿ ಮೂಲಂಜಿ ಆಡು.
ಸ್ಪೂನ್ ಹಾಕ್ತೀನಿ.
ಹಾ, ಹೇಳಿ. ಇಲ್ಲ, ಎಲ್ಲ ನಾನೇ ತಿಂದು ಬಿಡ್ತೇನೆ. ಕಾರ್ಯಕ್ರಮದ ವಿಶ್ಲೇಷಣೆಯನ್ನು ರಾಜ್ಯ ವಸಂತ್ ಮಡ್ಯಂತರ ಅವರು ಹೇಳ್ತಾ ಇದ್ದಾರೆ.
ಇವತ್ತೀಗ ನಮ್ಮ ನಾವೊಂದು ಎಲ್ಲರೂ ಸೇರಿ ಒಂದು ಇವರನ್ನು ದೀಪಣ್ಣ ಮತ್ತು ನಮ್ಮ ದೀಪಕ್ ಇವರನ್ನು ಕರೆದಿದ್ದೇವೆ ಒಂದು ಸನ್ಮಾನಕ್ಕೆ ಅಂತೇಳಿ.
ಹೌದು.
ಹಾಗಾಗಿ ಅವರಿಬ್ರು ಬಂದದಕ್ಕಾಗಿ ಅವರಿಗೆ ತುಂಬಾ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇವೆ.
ಚಪ್ಪಾಳೆ.
ಅದೇ ರೀತಿ ಬಂದ ನಿಮ್ಗೆಲ್ಲರಿಗೂ ಕೂಡ ಧನ್ಯವಾದ. ಹಾಗೆ ಇವತ್ತಿನ ನಮ್ಮ ವಾತ್ಸಲ್ಯಕ್ಕನವರು ನಮ್ಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ ಸ್ವೀಟ್ ಮಾಡ್ಲಿಕ್ಕೆ, ಮತ್ತೆ ಅದೇ ರೀತಿ ಮತ್ತೆ ಮಸಾಲೆ ಎಲ್ಲ ನಮ್ಮ ಇವರು ವೈಲೆಟ್ ಅವರು ಇವತ್ತು ಫಸ್ಟ್ ಟೈಮ್ ಬಂದಿದ್ದಾರೆ ಇಲ್ಲಿಗೆ, ಅವರೆಲ್ಲ ಕರೆದು ಕೊಟ್ಟಿದ್ದಾರೆ ನಮ್ಗೆ. ಮತ್ತೆ ಎಲ್ಲರೂ ಹೆಲ್ಪ್ ಮಾಡಿದ್ರು ಎಲ್ಲದಕ್ಕೆ. ಅಶ್ವಿಕ್ ಇಡ್ಲಿ ತಂದು ಕೊಟ್ಟಿದ್ದಾರೆ. ಹಾಗೆ ಎಲ್ರಿಗೆ thanks. Lokesh Lakshmana ಹೌದು, ಎಲ್ಲ.
ತಂದು ಕೊಟ್ಟಿದ್ದಾರೆ.
ಹರಿಶಾಂತ್ ಬಂಗುಡೆ ಫ್ರೈ.
ಹೌದು ಮಾರ, ನನ್ನನ್ನು ಮರೆತು ಬಿಟ್ಟಿದ್ದಾರೆ.
ಹರಿಶಾಂತ್ ಬಂಗುಡೆ ಫ್ರೈ.
ಪ್ರತಾಪ್, ಸತೀಶ್ ಎಲ್ರಿಗೂ ಕೂಡ.
ನನ್ನನ್ನು ಮರೆತು ಬಿಟ್ಟಿದ್ದಾರೆ.
ಹರೀಶಣ್ಣ ಇಲ್ಲಿ.
ಏ ಅವು ಬಾರಿ ಮಲ್ವ.
ಬರ್ತ್ಡೇ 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 ಬಗ್ಗೆ.
ಬರ್ತ್ಡೇಗೆ ನಮ್ಗೆ ಕೇಕ್ ಒಂದು ಬರ್ತಡೇ ಮೊನ್ನೆ ಆಗಿತ್ತು. ಆದ್ರೆ ಅವ್ರ ಇವತ್ತೊಂದು ಕೇಕ್ ತಂದು ಡೆಕೋರೇಷನ್ ಎಲ್ಲ ಮಾಡಿ. Thanks ಹರೀಶಣ್ಣ, ತುಂಬಾ ದೇವರು ಒಳ್ಳೇದು ಮಾಡಿ.
Thank you.
ಹರ್ಷಣ್ಣ ಮಲ್ಲೇಜಿ.
ಬಾವ ಬಂದರು, ಒಂದು ಬರ್ಲಿ, ಒಂದು ಬರ್ಲಿ. ಬಾವ ಬಂದರು, ಬಾವ ಬಂದರು, ಒಂದು
ಪೂರ ಹರಿಶನ.
ನನಗೆ ಪಾಯಸ.
ಒಂದು ಸ್ವೀಟ್ ಒಂಜಿ.